ಓಕೆ, ಕಳೆದ ಕ್ಲಾಸಲ್ಲಿ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಈ ಕ್ಲಾಸಲ್ಲಿ ಅದನ್ನೇ ಕಂಟಿನ್ಯೂ ಮಾಡೋಣ. ತುಂಬಾ ವೇರಿಯೇಷನ್ ಇದೆ ಅದರಲ್ಲಿ. ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಹೇಗೆ ಮಾಡೋದು, ನೆಗೆಟಿವ್ ಸೆಂಟೆನ್ಸ್ ಹೇಗೆ ಮಾಡೋದು, ಆಮೇಲೆ ನಿಮಗೆ ಕಂಟ್ರಾಕ್ಷನ್ಸ್ ಶಾರ್ಟ್ ಫಾರ್ಮ್ ಅಲ್ಲಿ ಹೇಗೆ ಹೇಳೋದು, ಆಮೇಲೆ WH questions, okay, ಆಮೇಲೆ ಟೈಮ್ ಎಕ್ಸ್ಪ್ರೆಷನ್ ಕ್ವೆಶನ್ಸ್, ಇದೆಲ್ಲ ಬರುತ್ತೆ. Okay, so advance level speaking ಅಲ್ಲಿ ನಿಮಗೆ ಇದೆಲ್ಲ ಬೇಕಾಗುತ್ತೆ, ಯಾವುದನ್ನು ನಾವು ಇಗ್ನೋರ್ ಮಾಡೋ ಹಾಗಿಲ್ಲ, ರೈಟ್? ಓಕೆ, ಸೊ ಫಸ್ಟ್ ಒಂದಷ್ಟು ಪಾಸಿಟಿವ್ ಸೆಂಟೆನ್ಸ್ ನೋಡೋಣ, ಅದ್ರ ಸ್ಟ್ರಕ್ಚರ್ ಏನಂತ ನೋಡೋಣ. ಸೊ ಪಾಸಿಟಿವ್ ಸೆಂಟೆನ್ಸ್ ನೋಡಿ, ಲಾಸ್ಟ್ ಕ್ಲಾಸಲ್ಲೂ ನಾನು ಇದೇ ಎಕ್ಸಾಂಪಲ್ ಕೊಟ್ಟಿದ್ದೆ ನಿಮಗೆ. I have finished my work. I have finished my work. ನಾನು ನನ್ನ ಕೆಲಸ ಮುಗಿಸಿದ್ದೀನಿ. She has cooked dinner. ಅವಳು ಅಡಿಗೆ ಮಾಡಿದಾಳೆ. ಅಡಿಗೆ ಮಾಡಿದಾಳೆ, ಮಾಡಿದ್ಲು ಅಲ್ಲ, ಮಾಡಿದಾಳೆ. ಮಾಡಿದ್ದೀನಿ, ಮಾಡಿದಾಳೆ. They have watched that movie. They have watched that movie. ಅವರು ಆ ಸಿನಿಮಾ ನೋಡಿದ್ದಾರೆ. ಓಕೆ, ಮಾಡಿದ್ದೀನಿ, ನೋಡಿ, ಮಾಡಿದಾಳೆ, ನೋಡಿದ್ದಾರೆ, ದಾನೆ, ದೇ, ಇವೆಲ್ಲ ನಿಮಗೆ ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಬರುತ್ತೆ. Have use ಮಾಡ್ತೀವಿ. ಓಕೆ, ಏನ್ ಯೂಸ್ ಮಾಡ್ತೀವಿ ಇಲ್ಲಿ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I have, ಆಮೇಲೆ ಇಲ್ಲಿ V3 use ಮಾಡ್ತೀವಿ. ಇದಕ್ಕೆ V3 ಅಂತ ಹೇಳ್ತೀವಿ. V3 or past participle. Finished, finish, finished, finished. ಅಥವಾ ಬೇರೆ ನಿಮಗೆ ಬೇರೆ ಇರ್ರೆಗ್ಯುಲರ್ ವರ್ಬ್ಸ್ ಇದ್ರೆ, ಉದಾಹರಣೆಗೆ ಸ್ಪೀಕ್, ಸ್ಪೋಕ್, ಸ್ಪೋಕನ್ ಅಂತ ಬರುತ್ತೆ. Break, broke, broken, eat, ate, eaten. So V3 ಬಳಸ್ತೀವಿ ನಾವು. Okay, so I have finished. She has. She, I, you, we, ದೇಗೆ ನಾವು ನೋಡಿ, I have, they have, you have, we have, ಇದಕ್ಕೆಲ್ಲ ಹ್ಯಾವ್ ಬಳಸ್ತೀವಿ. ಹ್ಯಾಸ್ ಎಲ್ಲಿ ಬಳಸ್ತೀವಿ ನಾವು? He, she, ಇಟ್ಗೆ ಹ್ಯಾಸ್ ಬಳಸ್ತೀವಿ. She has, he has, it has. Okay, right. So ಇವಾಗ ಗೊತ್ತಾಯ್ತಲ್ಲ ನಿಮಗೆ ಪಾಸಿಟಿವ್ ಸೆಂಟೆನ್ಸ್ ಇವೆಲ್ಲ. They have watched that movie. ಅವರು ಆ ಸಿನಿಮಾ ನೋಡಿದ್ದಾರೆ. ಸೊ ಇಲ್ಲಿ ದಾರೆ, ದಾಳೆ, ದೀನಿ, So ಇವೇ ನಿಮಗೆ have use ಮಾಡೋ ಅವಶ್ಯಕತೆ ಇದ್ರೆ ಎಲ್ಲಿ ಯೂಸ್ ಮಾಡ್ತೀವಿ? ಹೋಗಿದ್ದಾರೆ, they have gone. ಮಾಡಿದ್ದೀನಿ, I have done. I have finished, ನಾನು ಫಿನಿಶ್ ಮಾಡಿದ್ದೀನಿ. ದೀನಿ, ದಾರೆ, ದಾಳೆ ಇಂಥವೆಲ್ಲ ಬಳಸಬೇಕಾದ್ರೆ ಕನ್ನಡದಲ್ಲಿ ಇವನ್ನು ನಾವು have use ಮಾಡ್ತೀವಿ. ಇದಕ್ಕೆ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅಂತ ಹೇಳ್ತೀವಿ. Okay, so he has gone to the market. He has gone. Go, went, gone. ಇದ್ರದ್ದು go, went, gone. Okay, so gone ಬಂದು V3, went V2, ಇದು V1, verb 1, verb 2, verb 3. He has gone ಅಂತಾನೆ ಹೇಳಬೇಕು, he has went ಅಂತ ಹೇಳೋಗಿಲ್ಲ. ನೀವು ವೆಂಟ್ ಯೂಸ್ ಮಾಡೋದಾದ್ರೆ he went use ಮಾಡ್ಬೋದು, ಹ್ಯಾಸ್ ಯೂಸ್ ಮಾಡೋಂಗಿಲ್ಲ. He went to the market, ಅವನು ಮಾರ್ಕೆಟ್ಗೆ ಹೋದ, ಅವನು ಮಾರ್ಕೆಟ್ಗೆ ಹೋಗಿದ್ದಾನೆ. He has gone to the market, ಹೋಗಿದ್ದಾನೆ. ಈ ದಾನೆ ಎಲ್ಲಿ ಬಳಸ್ತೀವಿ? ಬರೀ ಹೋದ ಎಲ್ಲಿ ಬಳಸ್ತೀವಿ? ಅದು ನಮಗೆ ಕರೆಕ್ಟ್ ಆಗಿ ಗೊತ್ತಿರುತ್ತೆ ಯಾವ ಟೈಮಲ್ಲಿ ಅದನ್ನು ಬಳಸಬೇಕು ಅಂತ. ಓಕೆ, ಸೊ ಇದ್ರ ಡೆಫಿನೇಷನ್ ಮತ್ತೆ ಇದನ್ನ ಎಲ್ಲಿ ಯಾಕೆ ಇದು ಏನೋ, ಸೊ ಇದನ್ನ ನಾವು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ the action has begun in the past and it is related to the present. So ಈ ತರ ಎಲ್ಲ ಹೇಳಿದ್ರೆ ಗ್ರಾಮ್ಯಾಟಿಕಲ್ ಆಗಿ ಅದು ನಿಮ್ಗೆ ಅರ್ಥನೂ ಆಗೋದಿಲ್ಲ. ಸೊ ಕನ್ನಡದಲ್ಲಿ ನಾವು ಇದನ್ನ ಎಲ್ಲೆಲ್ಲಿ ಬಳಸ್ತೀವಿ? ದೀನಿ, ದಾಳೆ, ದಾರೆ ಇದೆಲ್ಲ ಎಲ್ಲೆಲ್ಲಿ ಬಳಸ್ತೀವಿ, ಅದರ ಅರ್ಥ ಏನು ಅಷ್ಟೇ ಇದರಲ್ಲೂ ತಿಳ್ಕೊಂಡ್ರೆ ಆಯ್ತು. ಓಕೆ, ಸೊ ಈಗ ನೆಗೆಟಿವ್ ನೋಡೋಣ. ಪಾಸಿಟಿವ್ ನೋಡೋದಲ್ಲ, I have finished my homework, ನಾನು ನನ್ನ ಹೋಮ್ ವರ್ಕ್ ಅನ್ನ ಫಿನಿಶ್ ಮಾಡಿದ್ದೀನಿ. She has cooked dinner, ಅವಳು ಅಡಿಗೆ ಮಾಡಿದಾಳೆ. ರೈಟ್? ಓಕೆ, ಸೊ ಒಂದಷ್ಟು ಎಕ್ಸಾಂಪಲ್ಸ್ ಇದೆ, you can go through this. ಈಗ ನೆಗೆಟಿವ್ ನೋಡೋಣ. ನೆಗೆಟಿವ್, ಸೊ ಪಾಸಿಟಿವ್ ಅಲ್ಲಿ ಏನು ನೋಡಿದ್ವಿ? I have finished my work ಅಂದ್ರೆ ನಾನು ನನ್ನ ಕೆಲಸ ಮಾಡಿ ಮುಗಿಸಿದ್ದೀನಿ. ಈಗ ನಾನು ನನ್ನ ಕೆಲಸ ಮಾಡಿ ಮುಗಿಸಿಲ್ಲ, ಮುಗಿಸಿಲ್ಲ, ಇನ್ನೂ ಮುಗಿಸಿಲ್ಲ ಅಂತ ಹೇಳೋದಾದ್ರೆ, ಇನ್ನೂ ಮುಗಿಸಿಲ್ಲ, ಕೆಲಸ ಸ್ಟಾರ್ಟ್ ಮಾಡಿದೀನಿ ಬಟ್ ಇನ್ನೂ ಮುಗಿಸಿಲ್ಲ ಅದನ್ನ. ಅಲ್ಲಿ see, I did not finish ಅಂತ ಹೇಳಕ್ಕಾಗಲ್ಲ. I did not finish. ನೋಡಿ, ಇಲ್ಲೇ ನಾವು ಇದನ್ನ ನೀವು ಕೇಳ್ಬೋದು, ಯಾಕೆ I did not finish ಅಂತ ಹೇಳ್ಬೋದಲ್ವಾ? I did not finish ಆಗಲ್ಲ. I did not finish the meaning ಅಂತ ಏನಂದ್ರೆ ನಾನು ಮುಗಿಸಲಿಲ್ಲ, ಮುಗಿಸಲಿಲ್ಲ, ನಾನು ಮುಗಿಸಲಿಲ್ಲ, I did not finish. So ಇಲ್ಲಿ I have not finished ಅಂದ್ರೆ, ಅಥವಾ I haven't, have not ಅನ್ನ ನೀವು ಹ್ಯಾವೆಂಟ್ ಅಂತಾನೆ ಯೂಸ್ ಮಾಡಬೇಕು. Haven't, I haven't finished, I haven't finished ಅಂದ್ರೆ ಇನ್ನು ಮುಗಿಸಿಲ್ಲ. ಇದು ನಿಮಗೆ ಕರೆಕ್ಟಾಗಿ ಗೊತ್ತಿರಬೇಕು ಕನ್ನಡದಲ್ಲಿ. ಮುಗಿಸ್ಲಿಲ್ಲ, ಮುಗಿಸಿದೆ, ಸಾರಿ, ಮುಗಿಸಲಿಲ್ಲ, ಮುಗಿಸಿಲ್ಲ, ಇವೆರಡಕ್ಕೂ ಏನು ವ್ಯತ್ಯಾಸ ಅನ್ನೋದು ಕನ್ನಡದಲ್ಲಿ ನಿಮಗೆ ಸ್ಪಷ್ಟವಾಗಿ ಗೊತ್ತಿದ್ರೆ ಮಾತ್ರ ನಿಮಗೆ ಇಂಗ್ಲಿಷಲ್ಲಿ ಅದು ಅರ್ಥ ಆಗುತ್ತೆ. ಮುಗಿಸ್ಲಿಲ್ಲ, I did not finish. ಮುಗಿಸಿಲ್ಲ, I haven't finished. ಅಂದ್ರೆ ಇನ್ನೂ ಮುಗಿಸಿಲ್ಲ ಅಂತ ಹೇಳ್ಬೇಕಾದ್ರೆ ನಾವು ಹ್ಯಾವೆಂಟ್ ಯೂಸ್ ಮಾಡಬೇಕು. ಅಂದ್ರೆ ಇನ್ನೂ ಮುಗಿಸಿಲ್ವಾ, haven't you finished yet. Yet ಅನ್ನೋದನ್ನ ಎಕ್ಸ್ಟ್ರಾ ಸೇರಿಸ್ತೀವಿ. Haven't you finished yet, ಇನ್ನೂ ಮುಗಿಸಿಲ್ವಾ ಅದನ್ನ? ಇಲ್ಲ, ಇನ್ನೂ ಮುಗಿಸಿಲ್ಲ. No, I haven't finished yet, right? ಮುಗಿಸಲಿಲ್ಲ, ಇದಕ್ಕೆ did not. ಮುಗಿಸಲಿಲ್ಲ, ಹೋಗ್ಲಿಲ್ಲ, ಬರ್ಲಿಲ್ಲ, ತರ್ಲಿಲ್ಲ, ಅದಕ್ಕೆಲ್ಲದಕ್ಕೂ ನಾವು did not use ಮಾಡ್ತೀವಿ. ಮುಗಿಸಿಲ್ಲ, ಹೋಗಿಲ್ಲ, ಬಂದಿಲ್ಲ. ನೋಡಿ, ಬರಲಿಲ್ಲ, ಬಂದಿಲ್ಲ ಎರಡು ಬೇರೆ ಬೇರೆ, ಎರಡು ಬೇರೆ. ಅವನು ಇನ್ನೂ ಬಂದಿಲ್ಲ, ಅವನು ಇನ್ನೂ ಬರ್ಲಿಲ್ಲ ಅಂತ ಹೇಳಲ್ಲ ನಾವು. ಅವನು ಇನ್ನೂ ಬಂದಿಲ್ಲ, ಅವಳಿನ್ನೂ ಬಂದಿಲ್ಲ ಅಂತ ಹೇಳ್ತೀವಿ. ಇನ್ನೂ ಅನ್ನೋದಿದೆಯಲ್ವಾ, ಇನ್ನೂ ಬಂದಿಲ್ಲ. ಅವನು ನಿನ್ನೆ ಬಂದ, ಮೊನ್ನೆ ಬಂದ, ಆದ್ರೆ ಇನ್ನೂ ಬಂದಿಲ್ಲ. He came yesterday, he came day before yesterday, but he hasn't come yet. ಅವನು ಇನ್ನೂ ಬಂದಿಲ್ಲ. ಅವನು ಇವತ್ತು ಬಂದಿಲ್ಲ, he did not come today. ಅವನು ಇನ್ನೂ ಬಂದಿಲ್ಲ, he hasn't come yet. Okay, yeah, let's see some examples. ಇಲ್ಲಿ ನೋಡಿ, I have not finished my work. ನಾನು ನನ್ನ ಕೆಲಸ ಇನ್ನೂ ಮುಗಿಸಿಲ್ಲ. ಸಿ, ಇಲ್ಲಿ ಯೆಟ್ ಅಂತ ಹಾಕಿದ್ರೆ I have not finished my work yet ಅಂದ್ರೆ ಇನ್ನು. ಸೊ ಇನ್ನೂ ಹಾಕದೇ ಇದ್ರೂ ಅದರ ಅರ್ಥ ಅದೇನೆ, ಇನ್ನೂ ಮುಗಿಸಿಲ್ಲ ಅಂತಾನೆ ಅರ್ಥ. I have not finished my work yet. ನಾನು ಇನ್ನೂ ಕೆಲಸ ಮುಗಿಸಿಲ್ಲ, ನನಗೆ ಕೆಲಸ ಇದೆ. She has not cooked lunch. ಅವಳು ಲಂಚ್ ಕುಕ್ ಮಾಡಿಲ್ಲ. ಮಾಡಲಿಲ್ಲ, ಮಾಡಿಲ್ಲ, ಎರಡು ಡಿಫ್ರೆನ್ಸ್ ತಿಳ್ಕೊಳ್ಳಿ. ಸೊ ಮಾಡಿಲ್ಲ, ಇದು has not cooked. Has not cooked ಅಂದ್ರೆ ಬೇಯಿಸ್ಲಿಲ್ಲ ಅಂತ ಅರ್ಥ. ಸೊ ನಾವು ಮಾಡಿಲ್ಲ, ಮಾಡಿಲ್ಲ. They have not seen, they have not seen the movie. ಅವರು ಸಿನಿಮಾ ನೋಡಿಲ್ಲ, ನೋಡಲಿಲ್ಲ ಅಲ್ಲ, ಅವರು ಆ ಸಿನಿಮಾ ಇನ್ನೂ ನೋಡಿಲ್ಲ ಅಂತ ಅರ್ಥ. ನೋಡಿಲ್ಲ, ನೋಡಲಿಲ್ಲ ಎರಡು ಬೇರೆ. ನೋಡ್ಲಿಲ್ಲ, they did not see. ನೋಡಿಲ್ಲ, they haven't seen. ಇದು ಪಾಸಿಟಿವ್ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಯಾಕೆಂದ್ರೆ they have seen that movie, they have seen that movie, ಅವರು ಆ ಸಿನಿಮಾ ನೋಡಿದ್ದಾರೆ. They saw that movie, ಅವರು ಆ ಸಿನಿಮಾವನ್ನು ನೋಡಿದ್ರು, ನೋಡಿದ್ರು, ನೋಡಿದ್ದಾರೆ, ಗೊತ್ತಾಗುತ್ತೆ, ರೈಟ್? ಬಟ್ ಇದು ನೆಗೆಟಿವ್ ಅಲ್ಲಿ ಕನ್ಫ್ಯೂಸ್ ಬರುತ್ತೆ, ಕನ್ಫ್ಯೂಷನ್ ಆಗುತ್ತೆ. They have seen that movie ಅಲ್ಲ, ನೆಗೆಟಿವ್ ಏನು? They have not seen the movie, ಅವರು ಆ ಸಿನಿಮಾ ನೋಡಿಲ್ಲ, ನೋಡಿಲ್ಲ.
ಇಲ್ಲಿ ಇದು ನೋಡಿಲ್ಲ. ಓಕೆ, ನೋಡಿಲ್ಲ ಬೇರೆ, ನೋಡಲಿಲ್ಲ ಬೇರೆ. ಆದ್ರೆ ನಿಮಗೆ ಎರಡು ಒಂದೇ ಅಂತ ಅನ್ಸ್ಬೋದು. ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ, ರೈಟ್? ಯಾಕೆಂದ್ರೆ we speak fluently Kannada, ಹಾಗಾಗಿ ಅದರ ಅವಶ್ಯಕತೆ ಇಲ್ಲ. ನೋಡಿಲ್ಲ, ನೋಡಲಿಲ್ಲ ಎರಡು ಬೇರೆ ಬೇರೆ. ಇನ್ನೂ ನೋಡಿಲ್ಲ ಅನ್ಲಿಕ್ಕೆ ಹ್ಯಾವೆಂಟ್ ಸೀನ್ ಯೆಟ್. ನಾನು ಬೆಳಗ್ಗೆ ನೋಡ್ಲಿಲ್ಲ, I did not see. Okay, right. We have not gone to school. We have not gone to school. ನಾವು ಶಾಲೆಗೆ ಹೋಗಿಲ್ಲ. He has not called me. ಅವನು he has not. He has not ನ ಶಾರ್ಟ್ ಫಾರ್ಮ್ ಈ ಓ ತೆಗೆದ್ಬಿಟ್ಟು ಅಪೋಸ್ಟ್ರಫಿ ಯಾಕಂದ್ರೆ hasn't. He hasn't called me. ಅವನು ನನಗೆ ಕಾಲ್ ಮಾಡಿಲ್ಲ. ಮಾಡಲಿಲ್ಲ ಅಲ್ಲ. ಸಿ, ಮಾಡಲಿಲ್ಲ ಎಲ್ಲಾಗುತ್ತೆ? ಅವನು 7 ಗಂಟೆಗೆ ಕಾಲ್ ಮಾಡದ್ನಾ? ಇಲ್ಲ, ಅವನು 7 ಗಂಟೆಗೆ ಕಾಲ್ ಮಾಡಲಿಲ್ಲ. ಅವನು ಇನ್ನೂ ಕಾಲ್ ಮಾಡಿಲ್ವಾ? ಇಲ್ಲ, ಅವನು ಇನ್ನೂ ಕಾಲ್ ಮಾಡಿಲ್ಲ. ಅವನು ಇನ್ನೂ ಕಾಲ್ ಮಾಡಿಲ್ಲ. He hasn't called me yet ಅಂದ್ರೆ ಇನ್ನೂ ಅಂತ ಅರ್ಥ ಇದೆ. He hasn't called me. ಅವನು ನನಗೆ ಕಾಲ್ ಮಾಡಿಲ್ಲ. I have not done the task. I have not or I haven't done the task. ನಾನು ಟಾಸ್ಕ್ ಅನ್ನ ಮಾಡಿಲ್ಲ. ನಾನು ಟಾಸ್ಕ್ ಮಾಡಿಲ್ಲ, ನಾನು ಟಾಸ್ಕ್ ಮಾಡಲಿಲ್ಲ. ಮಾಡಲಿಲ್ಲ ಬಂದ್ರೆ I did not do the task. ಮಾಡಿಲ್ಲ ಅಂತ ಹೇಳೋದಾದ್ರೆ I haven't done the task. Okay, next, she has not read the letter. She has not read the letter. ಅವಳು ಇನ್ನೂ ಆ ಲೆಟರ್ನ ಓದಿಲ್ಲ. ಓಕೆ, ಸೊ ಇಲ್ಲಿ ಕನ್ನಡದಲ್ಲಿ ಮತ್ತೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. He hasn't called me. ಕಾಲ್ ಮಾಡಿಲ್ಲ, ಕಾಲ್ ಮಾಡಿಲ್ಲ, ಕಾಲ್ ಮಾಡಿಲ್ಲ. Okay, I have not done the task. Task again ಮಾಡಿಲ್ಲ. She has not read the letter. ಓದಿಲ್ಲ ಅಂದ್ರೆ ಇನ್ನೂ ಅನ್ನೋದು ಬರುತ್ತೆ, ಇನ್ನೂ ಓದಿಲ್ಲ ಅಂತ ಅರ್ಥ. ಬೆಳಗ್ಗೆ ಲೆಟರ್ ನಾನು ಬೆಳಗ್ಗೆನೆ ಕೊಟ್ಟಿದ್ದೀವಿ, ಅವಳು ಇನ್ನೂ ಓದಿಲ್ಲ. I gave the letter in the morning, but she has not read the letter yet. Yet ಅಂದ್ರೆ ಇನ್ನೂ. That is very important. ಇದು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಕನ್ನಡದಲ್ಲಿ ಹೇಗಿದೆ ಇಂಗ್ಲೀಷಲ್ಲಿ ಹೇಗಿದೆ ಅನ್ನೋದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಅದರ ಟೈಮ್ ಗೊತ್ತಾಗುತ್ತೆ, ಯಾವ ಸಮಯದಲ್ಲಿ ನಾವು ಹೇಳಿದ್ರೆ. ಇದಕ್ಕೆ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಅಂತ ಹೇಳೋದು. ಪರ್ಫೆಕ್ಟ್ ಆಗಿ ಅಂದ್ರೆ ಸಮಯ, ಇದು ಯಾವ ಟೈಮಲ್ಲಿ, ಇದ್ರದ್ದು ಟೈಮ್ ಫ್ರೇಮ್ ಏನು ಅಂತ ಕೇಳಿದ್ರೆ ಅಗೇನ್ ನಾನು ಹೇಳಬೇಕಾಗುತ್ತೆ, ಪಾಸ್ಟ್ ಅಲ್ಲಿ ಸ್ಟಾರ್ಟ್ ಆಗಿ ಪ್ರೆಸೆಂಟ್ಗೆ ಕನೆಕ್ಷನ್ ಇರುತ್ತೆ. ಪಾಸ್ಟ್ ಅಲ್ಲಿ ಸ್ಟಾರ್ಟ್ ಆಗಿರುತ್ತೆ, ಪ್ರೆಸೆಂಟಿಗೆ ಕನೆಕ್ಷನ್ ಇರುತ್ತೆ, ಆ ತರ. ಸೊ ಅದು ನಿಮಗೆ ಅಷ್ಟು ಕ್ಲಾರಿಟಿ ಸಿಗಲ್ಲ ಹಂಗಂದ್ರೆ ಏನು ಅಂತ. ಕನ್ನಡದಲ್ಲಿ ಅದರದ್ದು ಮೀನಿಂಗ್ ತಗೊಳ್ಳಿ. ಟಾಸ್ಕ್ ಮಾಡಿಲ್ಲ, I have not done the task. Task ನಾನು ಮಾಡಲಿಲ್ಲ, I did not do the task.
ಯಾ, ಅರ್ಥ ಆಗ್ತಿದೆಯಲ್ವಾ? ಸ್ವಲ್ಪ ಕನ್ಫ್ಯೂಸಿಂಗ್ ಇರ್ಬೋದು. Okay, let's see some more examples. She has ಅದಾಯ್ತಲ್ವಾ? He has not taken a shower. He has not taken a shower. ಅವನು ಇನ್ನೂ ಸ್ನಾನ ಮಾಡಿಲ್ಲ. ಸೊ ನಾನು ಮೊದಲೇ